ನಿಮ್ಗೆ ಮನಿಂದನ ಏನ್ ಇವ್ರೆಲ್ಲ ದುಡ್ದು ಮಡಿಗೆ ಕೊಡ್ತಾರೆ ತಗೊಂಬಂದು ಒಳಗ್ಲಿಂದನ ಅವ್ರ ಬಾಯಿಗೆ ಮಣ್ಣಾಕ.
ನೋಡಿ ಅಜ್ಜಿ, ಯೋಚನೆ ಮಾಡಿ, ನಿಮಗೆಲ್ಲ ಗೊತ್ತಿದೆ, ನಾವು ಹೇಳೋ ಅಷ್ಟು ಏನಿಲ್ಲ. ಬನ್ನಿ ಅಜ್ಜಿ, ಒಂದು ನಿಮಿಷ
ಅಲ್ಲ ನೋಡಿ, ಆ ಅಜ್ಜಿಗೆ ಎಷ್ಟು
ಯಾಕವ್ವ
ಬನ್ನಿ, ಮಾತಾಡಿ ಬನ್ನಿ,
ಪ್ರಬುದ್ಧತೆ ಇದೆ.
ಏನ್ ಮಾತಾಡ್ಲವ ನಾನು?
ಮಾತಾಡಿ. ಮೋದಿಯವ್ರ ಬಗ್ಗೆ ಏನು ಗೊತ್ತಿದೆ, ಯಾರ ಬಗ್ಗೆ ಏನು ಗೊತ್ತಿದೆ ಮಾತಾಡಿ.
ಏ, ದೇಶದ ಪರ ಅನ್ಯಾಯದ ಪರ ಮಾತಾಡೋದು.
ನಿಮ್ಮ ಮನ್ಸಿಗೆ ಏನು ಅನಿಸಿದೆ ಅದನ್ನು ಮಾತಾಡಿ.
ಅಲ್ಲ, ಮೋದಿಗೆ ಅವರೊಂದು ಪುಣ್ಯಾತ್ಮ ಯಾರೋ ಹಾಡು ಹೇಳಿದ್ರೆ ಮೋದಿ ಮೇಲೆ ಅವನಿಗೆ ನಮ್ಮ ಹೊಡೆಯೋದು, ಆ ಶ್ರೀರಾಮನ್ ಫೋಟೋದ ಮೇಲೆ
ಬನ್ನಿ ಬನ್ನಿ. ಹ್ಞೂ
ಆ
ಹುಚ್ಚ ಉಯ್ಯೋದು.
ಹ್ಞೂ
ಇವ್ರ ಮನೆ ಹಾಳಾಗೋಗ ಇವ್ರೇನು ಆಗಲ್ವ, ಇವ್ರಿಗೇನು ಬರಲ್ವ?
ನೋಡಿ,
ಈಗಲೇ ಹತ್ಕೊಂಡು ಉರಿತದೆ ಇನ್ನೂ ನೋಡಿ ಒಂತಿ.
ಹಾಂ, ಕರೆಕ್ಟ್.
ಆ ಭಗವಂತ ಶ್ರೀರಾಮಚಂದ್ರ ಅಲ್ಲಿ ಕೂತವನಲ್ಲ, ಇವ್ರು ಯಾಕ್ತಿಗ ಅದನ್ನು ಮಾಡಕ್ಕೆ ಹೋಗ್ತಿಲ್ವಲ್ಲ?
ಹ್ಞೂ
ಅಲ್ಲ, 501 ವರ್ಷದಿಂದ ಏನು ಮಾಡಿರ್ಲಿಲ್ಲ, ಇವಾಗ ಮಾಡಿದ್ಮೇಲೆ ಯಾಕೆ ನಾನು ಮಾಡಿದೆ, ನಾನು ಮಾಡಿ ನಾನು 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 ನನಗೆ ಶ್ರೀರಾಮ್ ನನ್ನ ಎದೆ ಒಳಗೆ ಅವನೇ, ನನ್ನ ಹೊಟ್ಟೆ ಒಳಗೆ ಅವನೇ.
ಹ್ಞೂ
ನನ್ನ ಹೆಸ್ರಾಗೆ ಅವನೇ.
ಇವ್ರ ಬಾಯಿಗೆ ಮಣ್ಣಾಕ ಅವ್ರಿಗೆ ಮಾನ ಮರ್ಯಾದೆ ಆಯ್ತಾ? ಮೋದಿ ಮೇಲೆ ಹಾಡು ಬರ್ದಿದ್ದೀನಿ, ಹಾಕ್ಯಂತಿ ಅದನ್ನ ತಾಯಿ, ನಾನು ಹೇಳ್ತೀನಿ ಬಾಯಿಲಿ.
ಕೊಡಿ ಕೊಡಿ.
ನೋಡು, ರಾಂಗ್ ಅನ್ಕೊಂಡ್ವಿ, ರೈಟ್ ಮನೆ ಇದು.
ಬನ್ನಿ. ಅದು ಹೆಂಗ ಅದನ್ನ ಇದು ಮಾಡು.
ಹ್ಞೂ, ಮಾಡಿದ್ದೀನಿ, ಮಾತಾಡಿ, ಹೇಳಿ ಹೇಳಿ.
ಮಾಡಿದೀಯಾ?
ಹ್ಞೂ.
ಮೋದಿಯ ನಿಂದಿಸದಿರೋ ಅಣ್ಣಗಳಿರ, ಸಂತಾನ ನಿಂದಿಸದಿರೋ. ಮೋದಿಯ ನಿಂದಿಸದಿರೋ ಅಣ್ಣಗಳಿರ, ಸಂತಾನ ನಿಂದಿಸದಿರೋ. ದರೆಯನ್ನುದ್ಧರಿಸಲು ಬಂದ ದೊರೆಯ ನಿಂದಿಸದಿರಣ್ಣಗಳಿರ, ದರೆಯನ್ನುದ್ಧರಿಸಲು ಬಂದ ದೊರೆಯ ನಿಂದಿಸದಿರಣ್ಣಗಳಿರ, ಮೋದಿಯ ನಿಂದಿಸದಿರೋ. ಗುಡಾಣ ತುಂಬಿಲ್ಲ, ಗೋಪುರ ಕಟ್ಟಿಲ್ಲ, ಅರಮನೆಲಿವನಿಲ್ಲ. ಗುಡಾಣ ತುಂಬಿಲ್ಲ, ಗೋಪುರ ಕಟ್ಟಿಲ್ಲ, ಅರಮನೆಲಿವನಿಲ್ಲ. ಭಾರತವೇ ಇವನ ಅರಮನೆ, ಭಾರತೀಯರೇ ಇವನ ಸಂತಾನ ಅಣ್ಣಗಳಿರ. ಭಾರತವೇ ಇವನ ಅರಮನೆ, ಭಾರತೀಯರೇ ಇವನ ಸಂತಾನ ಅಣ್ಣಗಳಿರ. ರೊಚ್ಚಲ್ಲಿ ಬಿದ್ದಿಲ್ಲ, ಬೆಚ್ಚಾಗೆ ಮಲಗಿಲ್ಲ, ಎಚ್ಚರದಿ ಸ್ವಚ್ಛ ಮಾಡಿದ ಭಾರತವ ಭವ್ಯ ಭಾರತವ ಮಹಾರಾಯ, ಭವ್ಯ ಭಾರತವ ಮಹಾರಾಯ. ಭ್ರಷ್ಟರ ಬೇಟೆ ಆಡಿದ ಉಗ್ರರ ಉಡಿಕುಡುಕಿ ಓಡಿಸಿದ, ಭ್ರಷ್ಟರ ಬೇಟೆ ಆಡಿದ ಉಗ್ರರ ಉಡಿಕುಡುಕಿ ಓಡಿಸಿದ, ಬೇನಾಮಿ ಬೆನ್ನತ್ತಿದ, ಭಯೋತ್ಪಾದಕರ ಬಾಯಿ ಮುಚ್ಚಿದ, ಅನ್ಯಾಯ ಅಳಿಸಿದ, ನ್ಯಾಯವ ಉಳಿಸಿದ. ಇಂಥ ಸಂತಾನ ಎಲ್ಲರ ನೋಡಿದ್ದೀರ, ಇಂಥ ದಿವ್ಯ ಪುರುಷನ ಎಲ್ಲರ ಕಂಡಿದ್ದೀರ, ಇಂಥ ದಿವ್ಯ ಪುರುಷನ ಎಲ್ಲರ ಕಂಡಿದ್ದೀರ. ನಾಯಿಗೆ ಹೋಲಿಸದಿರೋ ನರೇಂದ್ರ ಮೋದಿಯ ಅಣ್ಣಗಳಿರ, ನರನಾರಾಯಣನಂಶನು ಇವನು. ಚರಿತ್ರೆಯ ಓದಿ ತಿಳಿಯಿರಣ್ಣಯ್ಯಗಳಿರ, ಚರಿತ್ರೆಯ ಓದಿ ತಿಳಿಯಿರಣ್ಣಯ್ಯಗಳಿರ. ಮುಂದಕ್ಕೇನೋ ಹೇಳಕ್ ಹೋದ್ನಲ್ಲವ್ವ. ದಾಸರ ನಿಂದಿಸಬೇಡಿ ಅಣ್ಣಗಳಿರ, ಅರಿಯ ದಾಸರ ನಿಂದಿಸಬೇಡಿ ಅಣ್ಣಗಳಿರ. ರಾಮರ ನಿಂದಿಸಿ ರಾವಣ ಕೆಟ್ಟ, ವಿಭೀಷಣಗಾಯಿತು ಪಟ್ಟ. ಭೂಮಿಯ ಲೋಭದಿ ಕೌರವ ಕೆಟ್ಟ, ಧರ್ಮಗೆ ರಾಜ್ಯವ ಬಿಟ್ಟ ಅಣ್ಣಗಳಿರ, ಧರ್ಮಗೆ ರಾಜ್ಯವ ಬಿಟ್ಟ. ದಾಸರ ನಿಂದಿಸಬೇಡಿ ಅಣ್ಣಗಳಿರ, ಅರಿಯ ದಾಸರ ನಿಂದಿಸಬೇಡಿ ಅಣ್ಣಗಳಿರ. ದೇವಕಿ ವಸುದೇವರ ಸೆರೆಯನ್ನು ಬಿಡಿಸಿದ ದಾಸರು ನರರೇ ನಣ್ಣಯ್ಯಗಳಿರ, ನರರೇ ನಣ್ಣಯ್ಯಗಳಿರ. 70 ವರುಷದ ಕಳೆಯ ಕಿತ್ತೆಸೆದ ಮೋದಿ ನರನೇ ನಣ್ಣಯ್ಯಗಳಿರ, ನರನೇ ನಣ್ಣಯ್ಯಗಳಿರ. ಆಯ್ತಾ ಅದು? ಇನ್ನೊಂದು ಹೇಳ.
ಹೇಳಿ.
ಮಾತಾಡ್ಲಿ.
ಧರೆಗಿಳಿದು ಬಂದ ಸಪ್ತ ಋಷಿಗಳ ಮಧ್ಯದಿಂದ, ಧರೆಗಿಳಿದು ಬಂದ ಸಪ್ತ ಋಷಿಗಳ ಮಧ್ಯದಿಂದ, ಮನುಕುಲವನ್ನುದ್ಧರಿಸಿದ ಈ ಮಹನೀಯ, ಮನುಕುಲವನ್ನುದ್ಧರಿಸಿದ ಈ ಮಹನೀಯ. ಅಂಗಿಸಿ ಭಂಗಿಸಿದವರಿಗೆ ಮೌನ್ಯವಾಚರಿಸಿದ, ಸ್ವಚ್ಛ ಮಾಡಿದ ಭಾರತವ ಸ್ವಚ್ಛ ಮಾಡಿದ, ಸ್ವಚ್ಛ ಮಾಡಿದ ಭಾರತವ ಸ್ವಚ್ಛ ಮಾಡಿದ. ಗುರುವಿನನುಮತಿಯ ಪಡೆದು ಬಂದ, ಜಗನ್ಮಾತೆ ಮಗನಾಗಿ ನಿಂದ. ಗುರುವಿನನುಮತಿಯ ಪಡೆದು ಬಂದ, ಜಗನ್ಮಾತೆ ಮಗನಾಗಿ ನಿಂದ. ಕೊಟ್ಟ ಮಾತ ಉಳಿಸಿಕೊಂಡ ಜಗದೇಕ ವೀರನಾದ, ಕೊಟ್ಟ ಮಾತ ಉಳಿಸಿಕೊಂಡ ಜಗದೇಕ ವೀರನಾದ. ಎಷ್ಟೇ ಜನುಮ ಬರಲಿ ನನಗೆ ಭರತ ಭುವಿಯಲ್ಲಿ ಹುಟ್ಟಲೆಂದ, ಎಷ್ಟೇ ಜನುಮ ಬರಲಿ ನನಗೆ ಭರತ ಭುವಿಯಲ್ಲಿ ಹುಟ್ಟಲೆಂದ, ಹುಟ್ಟಿ ಬಂದ ಸ್ವಾಮಿ ವಿವೇಕಾನಂದ. ಆಡಿರೋ ಪಾಡಿರೋ ಕೊಂಡಾಡಿರೋ ಆದಿಮೂಲ ನಂಶನ ನರೇಂದ್ರ ಮೋದಿನ, ಆದಿಮೂಲ ನಂಶನ ನರೇಂದ್ರ ಮೋದಿನ, ನರೇಂದ್ರ ಮೋದಿನ, ನರೇಂದ್ರ ಮೋದಿನ. ಸಾಕೇನವ?
ಹ್ಞೂ.
ಇನ್ನೂ ಅವೇ ಹೇಳ್ತೀನಿ.